ಏ ಪದ್ಮಾವತಿ, ಏ ಪದ್ಮಾವತಿ.
ಓ ಕಿಟ್ಟು ಮಾವರು, ಬನ್ನಿ ಬನ್ನಿ ಬನ್ನಿ. ಅಯ್ಯೋ, ನನಗಂತೂ ಯಾಕೋ ತಲೆನೋವು, ಬೇಜಾರಾಗ್ಬಿಟ್ಟಿತ್ತು. ನೀವು ಬರಲೇ ಇಲ್ಲ 2 ದಿವಸದಿಂದ.
ಈಗ ಮಸ್ಕ ಹೊಡಿತಾ ಇದೀಯಾ? ಇಲ್ಲೋಡ, ನಿನ್ನ ಇಂಥ ಮಾತುಗಳಿಗೆಲ್ಲ ನಾನು ಬೆರಗಾಗ ಅಂತವನಲ್ಲ, ಅಲ್ಲೇ ಬೆರಗಾಗಿ ನಿಂದು ಏನಂತ ಬುದ್ಧಿ ನನಗೆ ಗೊತ್ತಾಯ್ತು. ನಿನ್ನ ಬುದ್ಧಿ ಎಲ್ಲ ನನಗೆ ಗೊತ್ತಾಗೈತಿ. ಓ, ಜೋರ್ ಮಾಡಿಬಿಟ್ಟು ಈಗ ನೀನ್ ಉಲ್ಟಾ ಹೊಡಿತಾ ಇದೀಯಾ?
ಅಯ್ಯೋ, ತಲೆನೋವ್ತಾ ಇತ್ತು ನನಗೆ, 2 ದಿವಸದಿಂದ ಹುಷಾರಿರಲಿಲ್ಲ. ತಲೆನೋವು ಬಂದಾಗ ನನಗೆ ಏನು ಮಾತಾಡ್ತೀನಿ ಅಂತ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನಾನು ಅಯ್ಯೋ ಏನೋ ಸ್ಮಾಲ್ ಮಿಸ್ಟೇಕ್ ಮಾಡ್ಕೊಬಿಟ್ಟಿದ್ದೀನಿ. ಸಾರಿ ಕಿಟ್ಟು ಮಾವ, ಸಾರಿ. ಬನ್ನಿ.
ಏಯ್, ನಾನು ಎಲ್ಗೂ ಬರಂಗಿಲ್ಲ. ಫಸ್ಟು ಮನೆ ಖಾಲಿ ಮಾಡಿದ್ರೆ ಸರಿ ನೀನು. ಖಾಲಿ ಮಾಡು ಮನೇನ, ನಾನು ಬೇರೆ ಕೊಡ್ತೀನಿ. ಫಸ್ಟ್ ಖಾಲಿ ಮಾಡೋದ್ ಕಲಿ.
ಅಲ್ಲ, ಈಗ ಸಡನ್ನಾಗಿ ಬಂದ್ಬಿಟ್ಟು ಮನೆ ಖಾಲಿ ಮಾಡ್ರಿ ಅಂತ ಹೇಳಿದ್ರೆ, ಹಾಂ, ನಾನು ಎಲ್ಲಿಗೆ ಹೋಗಲಿ? ಸಡನ್ನಾಗಿ ಬಂದು ಮನೆ ಖಾಲಿ ಮಾಡ್ಬೇಕು ನೀವು ಅಂತ ಹೇಳಿದ್ರೆ ನಾವು ಎಲ್ಲಿಗೆ ಹೋಗೋಕ್ಕಾಗುತ್ತೆ ಹೇಳು? ನಾವು ಸಡನ್ನಾಗಿ ಖಾಲಿ ಮಾಡೋಕ್ಕಾಗೋದಿಲ್ಲಪ್ಪ. ನಮಗೆ ಟೈಮ್ ಬೇಕು, ನನಗೆ ಟೈಮ್ ಬೇಕು. ನನಗಿನ್ನೂ ಒಂದು ವರ್ಷದ ತನಕ ನಾನು ಖಾಲಿ ಮಾಡೋದಕ್ಕಾಗೋದಿಲ್ಲ. ಸಡನ್ನಾಗಿ ಯಾರು ಖಾಲಿ ಮಾಡ್ತಾರೆ ಹೇಳ್ರಿ? ನನಗೆ ಮನೆ ಸಿಗಬೇಕು, ಮನೆ ಸಿಗೋವರೆಗೂ ನಾನು ಖಾಲಿ ಮಾಡೋಕ್ಕಾಗಲ್ಲ.
ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ಖಾಲಿ ಮಾಡಿದ್ರೆ ಸರಿ. ಖಾಲಿ ಮಾಡಬೇಕು. ನೀನು ಎಂತಳಂಬುದು ಗೊತ್ತೈತಿ. ಇಲ್ಲೋಡು, ಒಂದು ತುತ್ತು ಅನ್ನಕ್ಕೂ ಲೆಕ್ಕ ಹಾಕಂತ ಅನ್ಮಡೆ ನೀನು. ನೀನು ಇಲ್ಲೋಡು, ನೀನು ಉದ್ಧಾರ ಆಗಲ್ಲ ನೀನು. ಇಷ್ಟೊಂದು ನೀನು ಏನಿದ್ರು ಏನಕ್ಕೆ ಬಂದಂಗೆ. ಥೂ, ನೀನು ಇಲ್ಲೋಡು, ಉಂಬಕ್ ತಿಂಬಕ್ಕು ಒಂದು ನೀರು ನೀರು ಕೊಡಕ್ಕೂ ಲೆಕ್ಕ ಹಾಕ್ತೀಯಲ್ಲ ನೀನು, ಒಂದು ಕಾಫಿ ಕಸಕ್ಕೂ ಲೆಕ್ಕ ಹಾಕ್ತೀಯ. ಉಂಬಕ್ ತಿಂಬಕ್ಕೆಲ್ಲ ಲೆಕ್ಕ ಹಾಕ್ತೀಯಲ್ಲ ನೀನು ಸಾವ್ಕಾತಿಯಾಗಿ. ಸಾವ್ಕಾತಿ ಸಾವ್ಕಾತಿ ಅಂತೇಳಿ ನಮ್ಮೂರಾಗೆಲ್ಲ ನಿನ್ನ ಮೆರೆಸ್ತಾ ಇದ್ದಾರೆ. ಅಂಥದ್ರಾಗೆ ನೀನು ಎಲ್ಲದಕ್ಕೂ ಲೆಕ್ಕ ಹಾಕ್ತಾ ಇದೆಯಲ್ಲ. ಎಲ್ಲೋ ನಾನು ಒಂದೆರಡು ದಿವಸ ಇದ್ದಕ್ಕೆ ನಿನಗೆ ಯಾರು ಊಟಕ್ಕೆ ಇಡ್ತಾರೆ ಅಂತ ಹೇಳ್ದಲ್ಲ. ನಿನ್ನ ಬುದ್ಧಿ ಏನು ಅಂತ ನನಗೆ ಅಷ್ಟರಾಗೆ ಗೊತ್ತಾಯ್ತು. ನಾನು ಯೋಸ ವರ್ಷ ಒಬ್ಬೊಬ್ರನ್ನ ನಾನು ಯೋಸ್ ವರ್ಷ ಆಗ್ಲಿ ಹೇಳು, ನಾನು ಮುದ್ದೆ ಹಾಕ್ತೀನಿ. ನಾನು ಯಾರಿಗೂ ಉಂಬಕ್ ತಿಂಬಕ್ಕಾಗ್ಲಿ ಲೆಕ್ಕ ಹಾಕಲ್ಲ.
ಅದಕ್ಕೆ ಕಣಪ್ಪ, ಒಂದು ದಿವಸ ಮುದ್ದೆ ಮಾಡಿಸ್ತೀನಿ ಅಂತೇಳಿ 2 ದಿವಸ ಕರೆಸಿ ಊಟಕ್ಕೆ ಇಟ್ಟಂಗೆ ಹಂಗೆ ಕರೆಸಿದ್ದು. ಮುದ್ದೆ ಹಾಕ್ತೀನಿ ಮುದ್ದೆ ಹಾಕ್ತೀನಿ ಅಂತ ಹೇಳ್ತೀಯಲ್ಲ, ನಿಂದು 50 ಎಕರೆ ಹೊಲ ಐತಲ್ಲ, ನೀನು ಎಷ್ಟು ಜನಕ್ಕೆ ಊಟ ಹಾಕ್ತೀಯ? ಹಾಂ, ನನ್ನ 2 ದಿವಸ ಕರೆಸಿ ಊಟಕ್ಕೆ ಇಕ್ಲಿಲ್ಲಪ್ಪ. ಊಟಕ್ಕೆ ಬಾರಮ್ಮ ಮುದ್ದೆ ಮಾಡಿಸ್ತೀನಿ ಅಂತ ಹೇಳಿ ಕರೆಸ್ಬಿಟ್ಟು ಊಟಕ್ಕೆ ಹಾಕಲಿಲ್ಲ. ಹಾಂ, ದೊಡ್ಡದಾಗಿ ಮಾತಾಡ್ತೀಯ. ಅವ್ರವ್ರದ್ದು ಎಲ್ಲ ಅವ್ರಿಗೆ ಚೆನ್ನಾಗಿ ಅನಿಸುತ್ತೆ, ಅವ್ರವ್ರಿಗೆ ನಾವೇ ಗ್ರೇಟು, ನಮಗೆ ಸರಿ ಅಂತ ಅನಿಸುತ್ತೆ. ಆದರೆ ಅದು ಇನ್ನೊಬ್ಬರಿಗೆ, ಈಗ ನೀನು ಮಾಡಿರೋದು ನನಗೆ ತಪ್ಪಾಗಿ ಕಾಣುತ್ತೆ, ನಾನು ಮಾಡಿರೋದು ನಿನಗೆ ತಪ್ಪಾಗಿ ಕಾಣುತ್ತೆ. ನಿನಗೆ ನೀನು ಮಾಡಿರೋದು ಸರಿ ಅನಿಸುತ್ತೆ, ನನಗೆ ನಾನು ಮಾಡಿರೋದು ಸರಿ ಅನಿಸುತ್ತೆ, ಅಷ್ಟೇ. ಹಾಂ, ನೀನು ಅಂದ್ಕೋಬೋದು, ಆದರೆ ನಾವು ಆ ಥರ ಅಲ್ಲ. ನಾವು ಯಾವಾಗ ಆಗಲಿ 1 ರೂಪಾಯಿ ಎಂಟಣಿಗೆ ನಾವು ಲೆಕ್ಕ ಹಾಕೋಂಥವ್ರಲ್ಲ ನಾವು. ಏಯ್, ಇವಾಗ ನೀನು ಹೆಚ್ಚಾಗಿ ಮಾತಾಡಬೇಡ, ಫಸ್ಟ್ ಮನೆ ಖಾಲಿ ಮಾಡು, ಸರಿನಾ? ಮನೆ ಖಾಲಿ ಮಾಡೋದು ಅಮ್ಮರ ಅಣ್ಣ ತಮ್ಮದು, ಅವರು ಬುತ್ತಾರೆ. ಫಸ್ಟು ಮನೆ ಖಾಲಿ ಮಾಡು.
ಮನೆ ಕೊಡೋದು ಕೊಟ್ಟು ಇಂಥರಿಗೆ ಅದಕ್ಕೆ ಮತ್ತೆ ಎಲ್ಲ ಇದ್ದಾರನ್ನ ಕರ್ಕೊಂಬಂದು ಈಗ ಹಿಂಗೆ ಕುಂಡ್ರಸ್ಬಾರ್ದು. ಬಿದ್ದರಿಗೆ ಕೋಲ್ ಕೊಟ್ರೆ ಅದನ್ನೇ ತಗೊಂಡು ನಮಗೆ ಕುಟ್ಟಿರಂತೆ ಅಮ್ಮಂಗೆ ಆತು. ಬಿದ್ದರ್ನ ಎಬ್ರಿಸ್ಬಾರ್ದು ಯಾವತ್ತೂ, ಸುಮ್ಮನೆ ಆಗ್ಬೇಕು. ಎದ್ದು ಬಂದು ನಮಗೆ ಹೋದ್ರು ಅಂತ ಹೇಳಿ ಗಾದೆನೇ ಐತಿ.
ನಿನಗೆ ಬುದ್ಧಿ ಇರಲಿಲ್ಲ ಹೇಳು. ಹ್ಞೂ, ಇವಳು ಬಂಡವಾಳ ಈಗ ಗೊತ್ತಾಗೈತಿ. ಇವಳು ಬುದ್ಧಿ ಏನಂತ ನಿನಗೆ ಈಗ ಗೊತ್ತಾಗೈತಿ. ನಮ್ದೇನಂತ ಬುದ್ಧಿ ಇಲ್ಲ ಕಣಮ್ಮ, ನಮ್ದೇನಂತ ಬುದ್ಧಿ ಇಲ್ಲ.
ಹೊಲ್ದ ನೀರು ಬಿಡ್ಬೇಕಾಗಿತ್ತು, ಅವ್ನ ಒಡವೆ ಎಲ್ಲ ತಂದು ಕೊಡ್ಬೇಕಾಗಿತ್ತು. ಹಂಗಾದ್ರೆ ಮಾತ್ರ ಕಿಟ್ಟು ಮಾಮ ಒಳ್ಳೆಯನು, ಇಲ್ಲ ಅಂದ್ರೆ ಕೆಟ್ಟನು. ಒಳ್ಳೇನಲ್ಲ ಕಿಟ್ಟು ಮಾಮ, ಒಳ್ಳೇನಲ್ಲ ಅಂತ ಹೇಳ್ಕೊಂಡು ಬರೀ ಹಿಂಗೆ ಮಾತಾಡ್ಕೊಂಡು ಹೋದೆ. ಯಾಕಂದ್ರೆ ನೀರು ಬಿಡ್ಲಿಲ್ವಲ್ಲ ನಾನು, ಅದಕ್ಕೆ ನಿನ್ನಂತಳಿ ಬಿಟ್ಟಿದ್ರೆ ಇವತ್ತು ನಾನು ನನ್ನ ಮೆಟ್ಟ ತಾಂಡ್ ನಾನೇ ಒಯ್ಕೋಬೇಕಾಗಿತ್ತು. ನನ್ನ ಕಪ್ಪಳಕ್ಕೆ ನಾನೇ ಒಯ್ಕೋಬೇಕಾಗಿತ್ತು. ಪಟ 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 ನಾನು ಮತ್ತೆ ನಾನೇ ಉಗಿದ್ಕೋಬೇಕಾಗಿತ್ತು.
ಅಯ್ಯೋ ಹೋಗಪ್ಪ, ನೀನು ಎಂಥ ಮನ್ಸಿ ಎಂಬುದು ಗೊತ್ತಾಯ್ತು ಹೋಗು. ಹ್ಞೂ, ನೀನು ಎಂತ ನಂಬದು ಗೊತ್ತೈತಿ, ಸುಮ್ಮನೆ ಮಾತಾಡಬೇಡ. ನಾನು ಖಾಲಿ ಮಾಡೋಕ್ಕಾಗಲ್ಲ. ಹ್ಞೂ, ನಾನಿನ್ನ ಖಾಲಿ ಮಾಡೋದಿಲ್ಲ. ನೀನು ಏನು ಹೇಳಿದ್ರು ಸರಿ, ನಾನಂತೂ ಖಾಲಿ ಮಾಡೋದಿಲ್ಲ. ಇಲ್ಲ ಬಾರಪ್ಪ ಇಲ್ಲಿ, ನಾನೆಲ್ಲ ಕೇಳ್ತೀನಿ. ಹ್ಞೂ, ಅಲ್ಲ ಯಾಕೆ ಖಾಲಿ ಮಾಡಲ್ವೇ? ನಿನ್ನಿಂದ ನಿಮ್ಮ ಅಪ್ಪಂದ ಇದು ಮನೆ ಖಾಲಿ ಮಾಡಲ್ಲ ಅಂತ ಹೇಳ್ತೀಯಲ್ಲ, ನೀನು ಬಂದಿರೋದು ಬಾಡಿಗೆಗೆ. ಬಾಡಿಗೆಗೆ ಬಂದಿದೀಯ ಅಂದಮೇಲೆ ನೀನು ಖಾಲಿ ಮಾಡಬೇಕು. ಹ್ಞೂ, ಸುಮ್ಮನೆ ಹೆಚ್ಚಾಗಿ ಮಾತಾಡಬೇಡ ನೀನು. ಏ ಖಾಲಿ ಮಾಡೋದಿಲ್ಲ, ಅದೇನು ಮಾಡ್ತೀಯ ಮಾಡ್ಕ, ಸರಿನಾ? ನಾನಂತೂ ಖಾಲಿ ಮಾಡೋದಿಲ್ಲ. ಯಾಕೆ ಖಾಲಿ ಮಾಡೋಣ? ನಾನು ಸಡನ್ನಾಗಿ ಬಂದು ಖಾಲಿ ಮಾಡ್ರಿ ಅಂತಂದರೆ ಮಾಡೋದಕ್ಕಾಗೋದಿಲ್ಲ. ಹ್ಞೂ, ನಾನು ಬಾಡಿಗೆ ಬಿಸಾಕ್ತೀನಿ. ಹ್ಞೂ, ಎಷ್ಟು ಬೇಕಾದ್ರೆ ಇನ್ನೂ 1,000 ಹೆಚ್ಚಾಗಿ ಬಾಡಿಗೆ ಬಿಸಾಕ್ತೀನಿ. ಏಯ್ ನೀನು ಒದಿಬೇಡ ನೋಡು, ಯಾಕೆ ಒದಿತಾ ಇದೆಯಾ ನೀನು? ಏನು ಮಾಡ್ತೀಯ ಅಂತ ಕೇಳ್ತೀಯ? ಏನು ನಿನ್ನ ಮನೆ ಏನೇನಿದು? ಎಲ್ಲಿಂದೆಲ್ಲ ಬಂದು ಸೇರ್ಕೊಂಡು ಎಷ್ಟು ಜೋರು ಮಾಡ್ತಾ ಇದೀಯ ನೋಡು. ಅದಕ್ಕೆ ಮತ್ತೆ ಇದ್ದೂರವ್ರಿಗೆ ನಾನು ನೆರೆ ಊರವ್ರದ್ದು ಜಾಸ್ತಿ ಆಗುತ್ತೆ ಅಂತ ಹೇಳೋದು. ಹ್ಞೂ, ಈ ಊರಾಗೆ ಎಲ್ಲನ ಇರೋ ಅಂತವ್ರಿಗೆ ಅಷ್ಟೊಂದು ಭಯವಾಗಿರ್ತಾರೆ. ಹ್ಞೂ, ಅಲ್ಲ ಎಲ್ಲಿಂದೆಲ್ಲ ಬಂದು ಸೇರ್ಕೊಂಡು ಇಲ್ಲಿ ನೋಡು, ಗುರುತು ಪರಿಚಯ ಇಲ್ಲ ಏನಿಲ್ಲ, ಎಲ್ಲಿಂದೆಲ್ಲ ಬಂದು ನಮ್ಮ ಊರಾಗ ಸೇರ್ಕೊಂಡು ಏನು ಜೋರು ಮಾಡ್ತಾ ಇದೀಯ? ಹ್ಞೂ, ನಿನ್ನಂತೊಳಗೆ ಕಣೆ ಜಾಸ್ತಿ ಇರೋದು. ಓ ಬೋಲ್ ಮೆರಿತಾ ಇದೀಯ ನೀನು. ಫಸ್ಟ್ ಖಾಲಿ ಮಾಡಿದ್ರೆ ಸರಿ ಇಲ್ಲ ಹುಡಿ, ನಿನ್ನ ದುಡ್ಡು ಯಾವಳಿಗೆ ಬೇಕು ನಿಂತಾಗೆ ಇಕ್ಕಳಿ. ಹ್ಞೂ, ನಿನ್ನ ದುಡ್ಡು ಯಾವಳಿಗೆ ಬೇಕು ನಮಗೆ? ಫಸ್ಟ್ ಮನೆ ಬಿಡು ನೀನು.
ಅಯ್ಯೋ ಅಯ್ಯೋ, ಕಮಲಕ್ಕ ಕಮಲಕ್ಕ, ಹೊಡಿಬೇಡಿ ಹೊಡಿಬೇಡ್ರಿ, ಅಮ್ಮವ್ರನ್ನ ಯಾಕೆ ಹೊಡಿತಾ ಇದ್ದೀರಾ?
ಓ ಇವನಿಗೆ ಇವಾಗ ಇವಳು ಅಮ್ಮವರು. ಹ್ಞೂ, ಅಮ್ಮವ್ರಾಗ್ಯವಳೆ, ಅಮ್ಮವರು ಇವಳು ಇವಾಗ ಅಮ್ಮವ್ರು ಕಣಪ್ಪ. ನಿಮ್ಮ ಅಮ್ಮವ್ರು ಈಗ ಇವಳು. ಏ ಬಿಡಮ್ಮ ಕಮಲ ಮಾತ ಬಿಡು. ಮತ್ತೆ ಮನೆ ಖಾಲಿ ಮಾಡು ಅಂತ ಹೇಳ್ತೀವಿ, ಮುಚ್ಕೊಂಡು ಮನೆ ಖಾಲಿ ಮಾಡಬೇಕು. ಏನಂತಾಗೆ ದುಡ್ಡೈತೆ, ಬೆಳಕರಿ ಐತಿ, ಮನೆ ಕಟ್ಟಿ ನಿಲ್ಲಿಸ್ತೀನಿ. ಹ್ಞೂ, ಹೊಲ್ದಾಗೆ ಕಟ್ತೀನಿ, ಎಲ್ಲೂ ಸಿಗಲಿಲ್ಲ ಅಂತಂದರೆ ಹೊಲ್ದಾಗೆ ಕಟ್ತೀನಿ, ಹೊಲ್ದಾಗೆ ಮನೆ ಕಟ್ಟಿ ಹೊಲ್ದಾಗೆ ಇರ್ತೀನಿ ನಾನು. ಏನೋ ತಿಳ್ಕೊಬಿಟ್ಟಿದ್ಯಾ?
ಏ ನೀನು ಏನಾನ ಮಾಡ್ತೀಯ? ಫಸ್ಟ್ ನಮಗೆ ಮನೆ ಬಿಡೋದ್ ಕಲಿ ನೀನು. ಹೆಚ್ಚಾಗಿ ಮಾತಾಡ್ಬೇಡ. ನಿನ್ ದೂರ ಬುದ್ಧಿ ಎಲ್ಲ ನಮ್ ಬಿಟ್ಟಾಕ್ಬಿಡ್ಬೇಕು ನೀನು. ದೌಲತ್ತೆಲ್ಲ ಮಾಡಬೇಡ, ಮನೆ ಬಿಟ್ರೆ ಸರಿ ಸುಮ್ಮನೆ ನೀನು.
ಏಯ್ ಒದಿಬೇಡ ನೋಡು, ಬಿಡು, ಒದಿಬೇಡ ನೋಡು, ಯಾಕೆ ಒದಿತಾ ಇದೀಯಾ?
ಏ ಬಿಡಮ್ಮತ್ತ ಕಮಲಕ್ಕಯ್ಯ, ಸುಮ್ಮನಿರು, ಒದಿಬೇಡ. ಯಾಕೆ ಸುಮ್ಮನೆ ಜಗಳ ಮಾಡ್ಕೊಳತ್ತ? ಅವರು ಮನೆ ಬಿಡಬೇಕಾ? ಬಿಡ್ತಾರೆ ಒಂದೆರಡು ದಿನ. ಯಾವ್ದಾರ ಮನೆ ನೋಡ್ಕೊಂಡು ಯಾವ್ದಾರ ಮನೆ ಸಿಕ್ಕರೆ ಬಿಡ್ತಾರೆ. ಒಂದೆರಡು ದಿನ ಸುಧಾರಿಸು. ಬಂದು ಹಿಂಗೆ ಸಡನ್ನಾಗಿ ಹಿಡ್ಕೊಂಡು ಒಯ್ಯೋದ್ರಿಂದ ಏನು ಇದಾಗಲ್ಲ ಬಿಡು, ಸುಮ್ಕಿರು.
ನಾನು ಮನೆ ಖಾಲಿ ಮಾಡು ಅಂತ ಹೇಳಿ ಒಯ್ತಾ ಇಲ್ಲ. ಹ್ಞೂ, ಇವಳು ಅಂತಾಳು ಇಂತಾಳು, ನೀನು ಮಾಡ್ತೀಯ ಅಂತ ಕೇಳಿಲ್ಲ. ಅದಕ್ಕೆ ಇವಳು ಮಾತಿಗೆ, ಇವಳು ಜಂಬದ ಮಾತಿಗೆ ಮಾತಾಡ್ತಾ ಇರೋದು, ಜಂಬದ ಮಾತಿಗೆ ಮಾತಾಡ್ತಾ ಇರೋದು ನಾನು.
ಮಾತಾಡಬೇಡ ಕಣ, ಯಾಕ ಊರಿಂದ ಊರಿಗೆ ಬಂದಿದೀಯಾ ನೀನು? ಸ್ವಲ್ಪ ಸಮಾಧಾನದಾಗೆ ಒಳ್ಳೆಯರ್ತಾಗೆ ಮಾತಾಡ್ಸ್ಕೊಂಡು ಸೆನಕ್ಕಿರ್ಬೇಕು. ನೀನು ಅವ್ರ ಇವ್ರ ತಾಗ ಹಂಗೆ ಹಿಂಗೆ ಮಾತಾಡಿದ್ರೆ ಯಾರು ಕೇಳಲ್ಲ, ಬಡವರಾದ್ರೂ ಕೇಳಲ್ಲ, ಸಾವ್ಕಾರಾದ್ರೂ ಕೇಳಲ್ಲ ನಮ್ಮ ಊರಾಗೇನು. ಅವ್ರ ತಾಗಿದ್ರೆ ಅವ್ರ ತಾಗಿರುತ್ತೆ ಅಂತಾರೆ. ಅಯ್ಯೋ, ಅವ್ರು ಸಾವ್ಕಾರ್ಕಿದ್ರೆ ಅವ್ರ ತಾಗಿರುತ್ತೆ ಅಂತಾರೆ. ಏನೋ ಅನ್ನೋ ತಂದಿಂದನ ಒಳ್ಳೆ ಮಾತು ಒಳ್ಳೆ ಕತೆಯಿಂದ ಏನೋ ಇದ್ದರೆ ಮಾತ್ರ. ಸಾವ್ಕಾರ್ಕಿದ್ರೆ ಅವ್ರ ತಾಗಿರುತ್ತೆ ಅಂತಾರೆ ಕಣ ಅಕ್ಕ ಪದ್ಮಕ್ಕ.
ಅವಳನ್ನ ಕಾಕ ಎಂತಿಯವಳು. ಫಸ್ಟ್ ಮನೆ ಖಾಲಿ ಮಾಡಿದೆ ಸರಿ, ಇಲ್ಲ ನಾನು ಎಲ್ಲ ತೊಂದು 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 ಜಾಸ್ತಿ ಬಿಡ್ತೀನಿ ಈ ಸಿಕ್ಕಿ ಎಲ್ಲ ತೆಗ್ದು. ಫಸ್ಟ್ ಮನೆ ಖಾಲಿ ಮಾಡಿ, ನಾನು ಮನೆ ಕೊಡೋದಿಲ್ಲ. ಫಸ್ಟ್ ಮನೆ ಖಾಲಿ ಮಾಡು ನೀನು. ನಾನು ಯಾವುದೇ ಕಾರಣಕ್ಕೂ ನಾನು ಕೊಡೋದಿಲ್ಲ. ಹಿಂಗೆ ಆ ಮನೆ ಒಳಗೆ ಖಾಲಿಕ್ಕೆ ಇಲ್ಲ ಶ್ರೀಕಟ್ಟಿ ತೆಗ್ದಾಕಲ್ಲ, ತೆಗ್ದಾಕೋ.
ಏ, ನಾನು ಅಮ್ಮವ್ರು ಹೇಳೋ ತಕ ತೆಗಿಯಲ್ಲ ಕಿಟ್ಟಣ್ಣಯ್ಯ.
ಈಗ ನೋಡು, ಈ ದಿವಸನ ಕಿಟ್ಟಣಯ್ಯ ಕಿಟ್ಟಣಯ್ಯ ಅಂತ ಹೇಳ್ತಿದ್ದಾನು. ಇವನ್ ದುಡ್ಡು ಕಾಸು ಐತೆ ಅಂತೇಳಿ ದುಡ್ಡು ಇರೋರ್ ಕಡೆಗೆ ಜಾಸ್ತಿ ಒಂದು ಬರೀ ದುಡ್ಡು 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 ಅಂತೇಳಿ ನೋಡು ಆಲೇನೆ ಅಮ್ಮವರು ಅಂಬದ. ಇಷ್ಟು ದಿವಸ ಕಿಟ್ಟಣಯ್ಯ ಅಂತ ಸುತ್ತಾರ್ಕೊಂಡ್ ಬರೋನು.
ಅಲ್ಲ, ಇವಾಗ ನಾನು ಅಮ್ಮವ್ರು ಹೇಳ್ದಂಗೆ ಕೇಳ್ತೀನಿ. ಅಮ್ಮವ್ರು ಹೇಳ್ದಂಗೆ ಕೆಲಸ ಮಾಡ್ಕೊಂಡಿರೋದು ನಾನು ಅದಕ್ಕಾಗಿನ.
ಏ ಶ್ರೀಕಂಠಿ, ನಮ್ಮ ಕಿಟ್ಟಣ್ಣಯ್ಯನೇನೆ ತಡ ಇಲ್ಲ ಇರೋದು. ಇವಳೆಲ್ಲ ನೆನ್ನೆ ಮೊನ್ನೆ ಬಂದಿರೋಳು. ಅವಳನ್ಯಾಕೆ ಅಮ್ಮವರು ಅಮ್ಮವರು ಅಂತ ಅನ್ಕೊಂಡು ಅವಳು ಹೇಳ್ದಂಗೆ ಕೇಳ್ಕೊಂಡಿದೀಯ? ಅಮ್ಮವರು ಅಮ್ಮವರು ಅಂತ ಅನ್ಬೇಡ, ಸುಮ್ಕಿರು. ಅವಳು ಅಮ್ಮವರು ಅಮ್ಮವರು ಅಂತ ಅಂದರೆ ಅವಳು ಇನ್ನೂ ಮ್ಯಾಕ್ ಹೋಗ್ತಾಳೆ.
ಇವಾಗ ಸುಮ್ಮನೆ ಕಮ್ಮಿ ಒಯ್ಬೇಡ. ಇವಾಗ ಫಸ್ಟ್ ಮನೆ ಖಾಲಿ ಮಾಡ್ತೀಯ ಒಳ್ಳೆ ಮಾತನಾಗೆ ನೀನು. ನಾನು ತೆಗ್ದು ಎಸಿಲ್ಲ ಹಸಿಕ್ ಅಷ್ಟೇ. ಹಸಿಕ್ ತೆಗ್ದು ಎಸ್ದು ಬಿಡು.
ಈ ಹಸಿ ತಿನ್ನು ನೋಡು. ನಡೀಲಿ, ಎಲ್ಲ ತೆಗ್ದು ಹಸಿ ಕೆಸಿಯನ. ನಾನು ಮನೆ ಕಟ್ಟೋದು ಗೊತ್ತೈತೆ ನನಗೆ. ಬೆಳಕಾರಿ ಅತಿ ಮನೆ ಕಟ್ತೀನಿ. ನೀನು ಏನೋ ತಿಳ್ಕೊಬಿಟ್ಟಿದ್ಯಾ ನನಗೆ? ಅಯ್ಯೋ, ನಾನು ಹೆಂಗೆ ಕಟ್ತೀನಿ, ನಾನು ಹೆಂಗೆ ಇರ್ತೀನಿ ಎಂಬುದು ನಿನಗೆ ಇನ್ನೂ ಗೊತ್ತಿಲ್ಲ. ನಾನು ಹೆಂಗೆ ಬೇಕಾದ್ರೂ ಮಾಡ್ಕೊಂಡು ಹೆಂಗೆ ಬೇಕಾದ್ರೂ ಇರ್ತೀನಿ. ಓ, ನೀನು ತಿಳ್ಕೊಬಿಟ್ಟಿದ್ಯಾ. ನಮಗೇನೇನು ಮನೆ ಕಟ್ಟೋದೇನು ಅಷ್ಟು ದೊಡ್ಡ ವಿಷಯ ಅಲ್ಲ. ಕಟ್ತೀವಿ ನೋಡು, ಬೆಳಕರಿ ಅತಿ ಕಟ್ಟಿ ನಿಲ್ಲಿಸ್ತೀನಿ. ಬಾಯಿ ಮ್ಯಾಕ್ ಬೈ ಕೈ ಇಕ್ಕಬೇಕು ನೀನು. ಕಟ್ಕೆ ಹೋಗಿ, ಯಾರು ಬೇಡ ಅಂದರು ಹೋಗಿ ಕಟ್ಕೆ ಹೋಗಿ ಹೋಗಿ, ನಿನ್ನ ಯಾರು ಬೇಡ ಅಂದಿಲ್ಲ.
ಮನೆಯಿಂದ ಹೊರಕ್ಕೆ ಹಾಕಕ್ ಬಂದಿದ್ದೀನಿ ಸಾವ್ಕಾತಿನ. ನಾನು ಮನೆ ಕೊಟ್ಟಿದ್ದಕ್ಕೆ ಇವತ್ತು ಎಂಥ ಕೆಲಸ ಮಾಡ್ಕೊಂಡಲ್ಲಪ್ಪ ಅನ್ನಿಸ್ತೈತೆ. ಇನ್ನೆಲ್ಲದ್ರಾಗೂ ನನ್ನ ಸೊಸೆಯರು ಎಲ್ಲರೂ ತರಡಿದ್ರು, ಇದ್ರಾಗ ಮಾತ್ರನ ಸುಮ್ಕಾಗ್ಬಿಟ್ರು. ಇದೊಂದ್ರಾಗ ನಾನು ಸುಮ್ಮನಾಗಿದ್ರೆ ಹೆಂಗೆ ಹೊತ್ಲಾಗೆ ಎಲ್ಲ ಬಗೆಹರ್ದಂಗಾಗೋದು. ಏನು ಮಾಡ್ತೀಯಾ? ನಾನು ಇದೊಂದು ಮನೆ ಕೊಟ್ಕೊಂಡು ಇವಾಗ ಇವಳನ್ನ ಇಲ್ಲಿಂದ ಕಳ್ಸೋದು ಸಖತ್ ಬಿಗಿ ಐತಿ. ನಕ್ಕೆ ನಮ್ಮ ಅಯ್ಯಮ್ಮನು ಬಂದವಳೆ, ಕಳಿಸ್ತೀವಿ ನೋಡ್ರಿ. ಹೋಗ್ಲಿಲ್ಲ ಅಂದ್ರೆ ಪಾತ್ರೆ ಪಡ್ಗ ಎಲ್ಲ ತೆಗೆದು ಹೊರಕ್ಕೆ ಎಸ್ದು ಬಿಡ್ತೀವಿ. ಸುಮ್ಮನಿರೋ ಅಂತಾರಲ್ಲ ನಾವೇನು. ಓ ಅಲ್ಲ, ಕರುಣೆ ಖಾಲಿ ಮಾಡಂದ್ರೆ ನಾನು ಮಾಡಲ್ಲ, ಇನ್ನೂ ಒಂದು ವರ್ಷ ಟೈಮ್ ಕೊಡ್ರಿ ಅನ್ಬೇಕಂದ್ರೆ ಯಾರು ಕೇಳಲ್ಲ ಈಗೇನು. ಅವಳ ಬುದ್ಧಿ ಗೊತ್ತಾಯ್ತು. ಈ ಅಮ್ಮ ಭಾಳ ಇದ್ದಾಳೆ, ರೂಪಾಯಿ ಗಂಟೆ ನಿಂಗೆ ಲೆಕ್ಕಕ್ಕೆ ಒಂದು ಲೋಟ ಕಾಫಿ ಕೊಡೋಕ್ಕೂ ಇನ್ನು ಮುಂದೆ ನೋಡ್ತಾಳೆ ನನಗೆ. ಸುಮ್ಮನೆ ಹೋಟ್ಲಕ್ಕೆ ಹೋಗ್ಬಂದ್ರೆ 5 ರೂಪಾಯಿ ಒಂದು ಟೀ, 10 ರೂಪಾಯಿ ತಗೊಂತಾರೆ. ಹಳ್ಳಿಗಳಾಗಾದ್ರೆ 5 ರೂಪಾಯಿ, ಟೌನ್ಗಳಾಗಾದ್ರೆ 10 ರೂಪಾಯಿ ಒಂದು ಟೀ. 10 ರೂಪಾಯಿ ಟೀ ಕೊಡಬೇಕಾ? ನಾವು ಬೆಂಗಳೂರಲ್ಲೆಲ್ಲ 15-20 ರೂಪಾಯಿಗೆ ಒಂದು ಟೀ. ಅಲ್ಲ, ಈ ಥರ ಟೀ ಕಾಸು ಕೊಟ್ಟರೆ ನಿಮಗೆ ಪುಕ್ಸಟ್ಟೆ ಕೊಡ್ತಾ ಇದ್ದೀನಿ ಆ ಥರ ಮಾತಾಡ್ತಿದ್ದು. ನನಗೆ ಹಂಗೆ ಮೈಯೆಲ್ಲ ಉರ್ದೋಗೋದು ಇವಳು ಮಾತಾಡೋದಕ್ಕೆ. ಥೂ, ನನ್ನ ಮನೆ ಇದ್ದು ಕೊಟ್ಟು ಇಂಥಳ ಹತ್ರ ಬಂದು ಇಂಥ ಮಾತು ಕೇಳ್ಬೇಕಲ್ಲಪ್ಪ ಅನ್ನಿಸೋದು. ನೋಡ್ತಾ ಇರಿ, ನಿನ್ನ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.
ಏ ಬಿಡೆ, ನನ್ನನ್ನು ಯಾಕೆ ಹೋಯ್ತೀಯ?